ಶನಿವಾರದ ಶುಭಾಶಯಗಳು ಎಲ್ಲರಿಗೂ. ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸು. ಇವತ್ತು ನಾ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತೇನಪ್ಪ ಮಾಡಿದ್ದೀನಿ ಅಂದರೆ, ಇವತ್ತು ರುಚಿಕರವಾದ ಕಹಿ ಇಲ್ಲದೇ ಹಾಗಲಕಾಯಿ ಪಲ್ಯನ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಡೈಲಿ ಜೀನಿ ಮಾಡ್ತೀನಿ ಅಂತ ಹೇಳ್ತಾ ಇರ್ತೀನಿ. ಜೀನಿ ಕೂಡ ರೆಡಿಯಾಗಿದೆ. ಇವತ್ತು ಜೋಳದ ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಈಗ ಹಾಗಲಕಾಯಿನ ತೊಳೆದ್ಬಿಟ್ಟು ನೀಟಾಗಿ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಭಾಳ ಅಂದರೆ ಇದೇ ಥರ ಹಂಚಲ್ಲಿ ಹುರಿಯೋದು, ರೊಟ್ಟಿ ಬೇಯಿಸೋ ಹಂಚಲ್ಲೇ ನಾನು ಹಾಗಲಕಾಯಿನ ಹುರ್ಕೊಳ್ತೀನಿ. ಈ ರೀತಿ ಫ್ರೈ ಮಾಡೋದ್ರಿಂದ ಚೆನ್ನಾಗಿ ಫ್ರೈ ಆಗುತ್ತೆ. ಬಾಣಲಿ ಅಂದರೆ ಸೀದಿ ಕಪ್ಪಾದಂಗೆ ಆಗ್ಬಿಡುತ್ತೆ. ಈ ಥರ ಹಂಚಲ್ಲಿ ಹುರಿಯೋದು ಬೆಸ್ಟು.
ಇದು ಲಿಡ್ಜ. ಇಲ್ಲಿ ಹುಳ ಕುಂತಿರ್ತೈತನಲ್ಲ, ಅದು ಹಿಂಗೆ ಮುಚ್ಚಿ ಇಲ್ಲಿ ಹಲ್ಲು ಇರ್ತಾವ, ಆ ಹಲ್ಲನ್ನ ಹಿಂಗೆ ಇದು ಮಾಡ್ಕೊಂಡು ತಿಂತತೆ, ತಿಂದು ಇಲ್ಲಿ ಬರ್ತೈತೆ. ಇದು ಪ್ಲಾ ಇದ್ರ ಫುಡ್ ಕನ್ವರ್ಟ್ ಮಾಡ್ಕೊಂಡು ಪ್ಲ್ಯಾಂಟ್ಸಿಗೆಲ್ಲ ಇದು ಎನರ್ಜಿ ಕೊಡ್ತೈತೆ.
ನನ್ನ ಮಗ ಓದ್ ಓದ್ಕೊಳ್ತಾ ಇದ್ದ. ಹಾಗೆ ಸೈನ್ಸ್ ಬುಕ್ ತಗೊಂಡು ಯಾವಾಗಲಾದರೂ ಅಷ್ಟೇ ಮಧ್ಯೆ ಮಧ್ಯೆ ಬಂದುಬಿಟ್ಟು ಈ ಥರ ಕ್ವಶನ್ ಕೇಳ್ತಿರ್ತಾನೆ, ಏನಾದರೂ ಹೇಳ್ತಾನೆ ಇರ್ತಾನೆ. ನನಗೆ ನನಗೆ ಅಷ್ಟೊಂದು ಗೊತ್ತಾಗಲ್ಲ ಸೈನ್ಸ್ ಬಗ್ಗೆ. ಬೇರೆ ಕನ್ನಡ ಅದು ಇದು ಆದರೆ ಸ್ವಲ್ಪ ನಾನು ಆನ್ಸರ್ ಮಾಡ್ತೀನಿ. ಅವನು ಗೊತ್ತಿದ್ದರೆ ಅವನು ಹೇಳ್ತಾನೆ. ಇವನು ದೊಡ್ಡವನು, ಮಧ್ಯೆ ಮಧ್ಯೆ ಏನಾದರೂ ಕೇಳ್ತಾನೆ ಇರ್ತಾನೆ ಬುಕ್ಸಿಗೆ ಸಂಬಂಧಿಸಿದ ಹಾಗೆ. ಹಾಗಲಕಾಯಿ ಒಂದು ಇದು ಫ್ರೈ ಆಗಿದೆ. ಸ್ವಲ್ಪ ಇನ್ನೂ ಸ್ವಲ್ಪ ಫ್ರೈ ಆದರೆ ಸಾಕು. ಆವಾಗ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮೊದಲೇ ಎಣ್ಣೆ ಹಾಕಿ ನಾನು ಹುರಿಯೋದಿಲ್ಲ. ಫಸ್ಟು ಹಸಿ ವಾಸನೆ, ಹಸಿ ಸ್ಮೆಲ್ ಅಂದರೆ ಹಸಿ ಅಂಶ ಎಲ್ಲ ಹೋಗೋವರೆಗೂ ಫಸ್ಟು ಹುರ್ಕೋಬೇಕು. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಹುರಿದ್ರೆ ಚೆನ್ನಾಗಾಗುತ್ತೆ ಪಲ್ಯ. ಹಾಗೆ ಫ್ರೆಂಡ್ಸು, ಜೋಳದ ರೊಟ್ಟಿಗೆ ಹಿಟ್ಟು ಕುದಿಸ್ಕೊಂಡಿದ್ದೆ. ಈಗ ಇದನ್ನು ಹಿಟ್ಟನ್ನು ಈ ರೀತಿ ಹಾಕ್ಕೊಳ್ತೀನಿ. ಸ್ವಲ್ಪ ಆರಬೇಕು, ನಾದೋದಕ್ಕೆಲ್ಲ ಚೆನ್ನಾಗಾಗುತ್ತೆ ಸ್ವಲ್ಪ ಆರಿದರೆ. ಈಗ ಹಾಗಲಕಾಯಿ ಹುರಿದಿಟ್ಟಿದ್ದೀನಿ, ಜೀನಿ ಕೂಡ ರೆಡಿಯಾಗಿದೆ. ಈಗ ರೊಟ್ಟಿ ಹಿಟ್ಟನ್ನು ಈ ಥರ ಹಾಕ್ಕೊಳ್ತೀನಿ ಸ್ವಲ್ಪ ಆರೋವರೆಗೂ. ಇದು ಆರಿದ ಮೇಲೆ ಚೆನ್ನಾಗಿ ನಾದ್ಕೋಬೇಕು. ಫ್ರೆಂಡ್ಸ್, ಇಲ್ಲಿ ಮಕ್ಕಳು ಆಟ ಆಡ್ತಿದ್ದಾರೆ, ಅದು ವಾಯ್ಸ್ ಕೇಳ್ತಾನೆ ಇರುತ್ತೆ. ಫ್ರೆಂಡ್ಸ್, ಇದು ಮಾರ್ನಿಂಗ್ ರೋಟೀನ್ ಅಂತಲೇ ಹೇಳ್ಬೋದು. ಮಾರ್ನಿಂಗೇ ನಾನು ಜಾಸ್ತಿ ರೊಟ್ಟಿ ಪಲ್ಯ ಎಲ್ಲ ಮಾಡೋದು, ಹಾಗಾಗಿ ಮಾರ್ನಿಂಗ್ ರೋಟೀನ್ ಜಾಸ್ತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಇವಾಗ ಹಿಟ್ಟು ನೋಡ್ಬೋದು, ಬಿಸಿ ಬಿಸಿ ಇದೆ, ಹೊಗೆ ಆಡ್ತಾ ಇದೆ. ಇದು ಆರಬೇಕು. ಈ ಕಡೆ ಈಗ ಪಲ್ಯಕ್ಕೆ ಇಟ್ಕೊಂಡಿದ್ದೀನಿ. ಪಲ್ಯ ಮಾಡೋದಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಈರುಳ್ಳಿ ಮತ್ತು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ.
ನಾನು ಈರುಳ್ಳಿ, ಟೊಮೊಟೊ ಎರಡನ್ನೂ ಒಟ್ಟಿಗೆ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಫಸ್ಟು ಈರುಳ್ಳಿ ಹಾಕಿ ಅದು ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಹಾಕಬೇಕು. ಬಟ್ ಮಾರ್ನಿಂಗ್ ಟೈಮು ನಾನು ಸ್ವಲ್ಪ
ಕೆಲಸಗಳು ಜಾಸ್ತಿ ಇರುತ್ತೆ, ಬ್ಯುಸಿ ಇರ್ತೇನಲ್ವ, ಒಟ್ಟಿಗೆ ಹಾಕಿ ಫ್ರೈ ಮಾಡ್ತೀನಿ.
ಪಲ್ಯ ಬೇಯಬೇಕಲ್ವ, ಅದರ ಒಟ್ಟಿಗೆ ಫ್ರೈ ಆಗುತ್ತೆ. ನೋಡ್ಬೋದು ಇವಾಗ ಎರಡು ಚೆನ್ನಾಗಿ ಫ್ರೈ ಆಗಿದೆ. ಈಗ ಅದಕ್ಕೆ ನಾನು ಹುರಿದಿಟ್ಕೊಂಡಿರುವಂಥ ಹಾಗಲಕಾಯಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗಲಕಾಯಿ ಹಾಕ್ಕೊಂಡು ಇವನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಹಾಗಲಕಾಯಿನೂ ಹುರಿದಾಗಿದೆ, ಟೊಮೊಟೊ ಈರುಳ್ಳಿನೂ ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ನಾನಿವಾಗ ಒಂದು ಸ್ವಲ್ಪ ಮಸಾಲೆ ಪುಡಿಗಳನ್ನೆಲ್ಲ ಹಾಕಿಬಿಟ್ಟು ಆಮೇಲೆ ಒಂದು ಐದು ಐದು ನಿಮಿಷ ಹೀಗೆ ಬೇಯಿಸಿದರೆ ಪಲ್ಯ ರೆಡಿ ಆಗುತ್ತೆ. ಬನ್ನಿ ಇವಾಗ ಮಸಾಲೆ ಪುಡಿಗಳಂದರೆ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕಿಲ್ಲ ನಾನು ಒಗ್ಗರಣೆಗೆ, ಹಾಗಾಗಿ ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಗರಂ ಮಸಾಲ. ಇವೆಲ್ಲ ನಾನು ಅಂದಾಜಿನ ಮೇಲೆ ಹಾಕಿರ್ತೀನಿ, ಯಾಕಂದರೆ ದಿನ ಅಡುಗೆ ಮಾಡ್ತಿರ್ತೀನಲ್ವ, ಗೊತ್ತಾಗುತ್ತೆ ಖಾರ ಎಷ್ಟಿದೆ, ಎಷ್ಟು ಹಾಕಬೇಕು ಅಂತ. ಹೊಸಬ್ರು ಯಾರಾದರೂ ಅಡುಗೆ ಮಾಡೋದು ಕಲಿತಾ ಇದ್ದರೆ ಒಂದು ಎರಡು ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ, ಒಂದು ಮುಕ್ಕಾಲು ಸ್ಪೂನಷ್ಟು ಗರಂ ಮಸಾಲ ಹಾಗೂ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೋಬೇಕು. ಖಾರದ ಪುಡಿನ ಖಾರ ಹೇಗಿರುತ್ತೆ ನೋಡಿಬಿಟ್ಟು ಹಾಕ್ಕೋಬೇಕು. ನಮ್ಮದು ಮೀಡಿಯಮ್ ಖಾರ ಇರೋದ್ರಿಂದ ನಾನು ಎರಡು ಸ್ಪೂನಷ್ಟು ಖಾರ ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ನೋಡ್ಬೋದು ಯಾವ ರೀತಿ ಕಾಣ್ತಾ ಇದೆ ಅಂತ. ಈಗ ಇದಕ್ಕೆ ಸ್ವಲ್ಪ ಹುಣಸೆ ರಸನ ಹಾಕ್ಕೊಳ್ಳೋಣ. ನೋಡ್ಬೋದು, ಹುಣಸೆ ರಸನ ಹಾಕ್ತಾಯಿದ್ದೀನಿ. ಇದು ಒಂದು ಐದು ನಿಮಿಷ ಬೇಯಬೇಕಾಗುತ್ತೆ, ಹಾಗಾಗಿ ಇದಕ್ಕೆ ಇನ್ನೂ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಅದು ಬೇಯಬೇಕಲ್ವ, ಹಾಗಾಗಿ ಜಾಸ್ತಿ ಏನು ನೀರು ಹಾಕೋದಿಲ್ಲ. ಸ್ವಲ್ಪ ಬೆಲ್ಲ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲನ ನಾನು ಭಾಳ ಹಾಕೋದಿಲ್ಲ, ಜಾಸ್ತಿ ಹಾಕಲ್ಲ, ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಇವಾಗ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಫ್ರೆಂಡ್ಸ್, ಇದಕ್ಕೆ ನಾವು ಎಳ್ಳು ಪುಡಿ ಅಂದರೆ ಗುರೆಳ್ಳು ಪುಡಿ, ಶೇಂಗಾ ಪುಡಿ ಹಾಕ್ಕೋಬೋದು. ಬಟ್ ನಾನು ಇವತ್ತು ಯಾ ಹಾಕಿಲ್ಲ. ಒಂದು ಪ್ಲೇಟನ್ನು ಮುಚ್ಚಿ ಒಂದು ಐದು ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸಿದರೆ ಪಲ್ಯ ರೆಡಿ ಆಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಇವಾಗ ಊರಿಂದ ತಂದಿದ್ದು ಪಪ್ಪಾಯ ಇತ್ತು, ತುಂಬ ಹಣ್ಣಾಗಿದೆ ಅದು. ನೋಡ್ಬೋದು, ಕಟ್ ಮಾಡಿದ್ದು ತುಂಬ ಹಣ್ಣಾಗಿತ್ತು. ಹಾಗಾಗಿ ಬೆಳಗ್ಗೆ ಎದ್ದು ಹಣ್ಣು ತಿಂದರೆ ಒಳ್ಳೆಯದು. ಬಟ್ ನಮ್ಮ ಮನೇಲಿ ನಾನೆದ್ದು ಅಡುಗೆ ಮಾಡ್ತಿದ್ದೆ, ಇನ್ನೂ ಅವ್ರು ಯಾರು ಎದ್ದಿರಲಿಲ್ಲ. ಇವಾಗ ಕಟ್ ಮಾಡಿ ಕೊಡ್ತಾ ಇದ್ದೀನಿ. ಹಾಗೆ ರೊಟ್ಟಿ ಕೂಡ ಮಾಡಿ ಆಯಿತು. ಫ್ರೆಂಡ್ಸ್, ನಾನಿನ್ನೂ ಕೈ ತೊಳ್ಕೊಂಡಿಲ್ಲ. ಅದು ಸ್ಟವ್ ಗೊತ್ತಲ್ವ, ರೊಟ್ಟಿ ಮಾಡಿದ ದಿನ ಎಷ್ಟು ಎಲ್ಲ ನೀರೆಲ್ಲ ಚೆಲ್ಲಿರುತ್ತೆ, ಮುಸ್ರೆ ಮುಸ್ರೆ ಆಗಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡೋದಿದೆ. ನೋಡಿದ್ರಲ್ವಾ ಫ್ರೆಂಡ್ಸು, ನಾನು ಯಾವ ರೀತಿ ಹಾಗಲಕಾಯಿ ಪಲ್ಯ ಮಾಡಿದ್ದೀನಿ ಅಂತ. ವಾವ್, ಇದು ನಿಜವಾಗ್ಲೂ ಮಕ್ಕಳು ಕೂಡ ತಿಂತಾರೆ ನಮ್ಮ ಮನೇಲಿ ಈ ಥರ ಪಲ್ಯ ಮಾಡಿದರೆ. ಸ್ವಲ್ಪನೂ ಕಹಿ ಇರೋದಿಲ್ಲ. ಒಂದ್ಸಲ ಹಿಂಗೂ ಮಾಡಿ ನೋಡಿ. ಜೋಳದ ರೊಟ್ಟಿಗೆ ಹಾಗಲಕಾಯಿ ಪಲ್ಯ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇದು ಸಂಜೆ ಟೈಮು. ಸಂಜೆ ನೋಡ್ಬೋದು, ನಾನು ಊರಿಗೆ ಹೋದಾಗ ಸಂಡಿಗೆ ಮಾಡ್ಕೊಂಡು ಬಂದಿದ್ದೆ. ಸಂಡಿಗೆನ ಕರೆದು ಟೀ ಮಾಡ್ಕೊಂಡು ಕುಡಿತಾ ಇದ್ದೀವಿ. ಅವತ್ತು ಚಕ್ಲಿ ಥರ ಮಾಡಿರೋಂಥ ಸಂಡಿಗೆ ಇದು, ಹಾಗೆ ಸ್ಪೂನಲ್ಲಿ ಇಡ್ತಾ ಇಟ್ ಇಟ್ಟಿರುವಂಥ ಸಂಡಿಗೆ ಇದು ಕೂಡ ತುಂಬಾ ರುಚಿಯಾಗಿದ್ವು, ತುಂಬ ಚೆನ್ನಾಗಿ ಇದ್ದಾವೆ. ಟೀ ಜೊತೆಗೆ ಊಟ, ಬೇಳೆ ಸಾಂಬಾರು ಜೊತೆಗೆ ಸಂಡಿಗೆ ಸೂಪರಾಗಿರುತ್ತೆ. ಊರಿಗೆ ಹೋಗಿ ಬಂದೆ ಅಂದರೆ ನಮ್ಮ ಮನೆಯವರು ಶರ್ಟು, ಪ್ಯಾಂಟು, ಬನೀನು ಬಟ್ಟೆ ತೊಳೆಯೋದು ಜಾಸ್ತಿ ಇರುತ್ತೆ, ನೋಡ್ಬೋದು. ತೊಳೆದು ಹಾಕಿದ್ದಿದ್ದು ಸಂಜೆ ವಿಡಿಯೋ ಮಾಡ್ಕೊಂಡು ಹಾಗೆ. ಮತ್ತು ಜೋಳ, ರಾಗಿನೂ ಲಾಸ್ಟ್ ಲಾಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸಿದ್ದೆ. ಅವನು ಕೂಡ ಮಿಷಿನಿಗೆ ಹಾಕ್ಸ್ಕೊಂಡು ಬರಬೇಕು. ಒಣಗಿಸಿ ರೆಡಿ ಮಾಡಿಟ್ಟಿದ್ದೀನಿ ಚೀಲಕ್ಕೆ ಹಾಕಿ. ಓಕೆ ಫ್ರೆಂಡ್ಸು, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಮತ್ತೆ ಸಿಗೋಣ. Thank you for watching.